ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬೆಳಗಾವಿ ಜಿಲ್ಲೆ ನಿಪ್ಪಾಣಿಯಲ್ಲಿ ನೂರು ವರ್ಷಗಳ ತುಂಬಿದ ಪ್ರಯುಕ್ತ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಈ ಒಂದು ಸಂಭ್ರಮವನ್ನ ಹರಿಹರ ತಾಲೂಕಿನಲ್ಲಿ ಆಚರಣೆ ಮಾಡಿದ್ದೇವೆ. ಯಾಕೆಂದ್ರೆ ಒಂದು ನಾಯಕ ಕರ್ನಾಟಕದ ಬೆಳಗಾವಿ ಜಿಲ್ಲೆ ನಿಪ್ಪಾಣಿಯಲ್ಲಿ ಬಂದಿರೋದು ನಮ್ಮ ಸೌಭಾಗ್ಯ ಅಂತಕ್ಕಂಥದ್ದನ್ನು ನಾನಾದ್ರೂ ಕೂಡ ಭಾವಿಸಿ ಈ ಒಂದು ಸಭೆಗೆ ನಮ್ಮ ಪಕ್ಷದ ಎಲ್ಲಾ ಕಾರ್ಯಕರ್ತರು, ಬಂಧುಗಳು ಬಂದು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸಿ, ಮತ್ತೆ ಮಾನವತಾವಾದಿ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿಗೆ ಯಾವುದೇ ಪಕ್ಷಕ್ಕೆ ಸೀಮಿತ ಆಗಿರ್ತಕ್ಕಂಥ ವ್ಯಕ್ತಿಗಳು ಅಲ್ಲ ಅವ್ರು. ಈ ರಾಷ್ಟ್ರದ ಒಂದು ಸಂಪತ್ತು, ಭಾರತದ ಸಂಪತ್ತು ಅಂತಕ್ಕಂಥದ್ದನ್ನು ನಾವು ಮನಗಂಡು ಇಂದಿನ ದಿನ ಅವರ ಒಂದು ಏನು ನೂರು ವರ್ಷಗಳ ಆ ತುಂಬಿರ್ತಕ್ಕ ಪ್ರಯುಕ್ತ ಭಾರತೀಯ ಜನತಾ ಪಕ್ಷದ ಚ- ಪಕ್ಷದ ವತಿಯಿಂದ ನಾವು ಹರಿಹರ ತಾಲೂಕಿನಲ್ಲಿ ಹಮ್ಮಿ- ಹಮ್ಮಿಕೊಂಡು ಇವತ್ತು ಅವರನ್ನ ಸ್ವಾಗತ ಮಾಡಿಕೊಂಡು ಇವತ್ತು ಈ ದಿನ ಬೀಳ್ಕೊಡುಗೆಯನ್ನ ಬೀಳ್ಕೊಡುಗೆಯನ್ನ ರಾಣೆಬೆನ್ನೂರು ತಾಲೂಕಿಗೆ ನಾವು ಕಳಿಸಿಕೊಂಡಿದ್ದೇವೆ. ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಧನ್ಯವಾದಗಳನ್ನು ಅರ್ಪಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೈದು ನೂರು ವರ್ಷ ಆಗಿದೆ. ಸಲುವಾಗಿ ಭೀಮ ಯಜ್ಞವನ್ನು ನಾವು ಹಮ್ಮಿಕೊಂಡಿದ್ದೇವೆ ಬಿಜೆಪಿ ಅಂಬೇಡ್ಕರ್ ಅವರು ದೀನ ದಲಿತರಿಗೆ ತುಂಬಾ ಎತ್ತು ಎತ್ಕೊಂಡಿದ್ದಾರೆ, ಅವರಿಗೋಸ್ಕರ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಬಾಬಾ
ಇವತ್ತಿನ ದಿವಸ ಹರಿಹರ ನಗರಕ್ಕೆ ಭೀಮ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತು
ನಾವು
ಹಾ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬೆಳಗಾವಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಾಲಿಟ್ಟಂತ ಒಂದು ಗಳಿಗೆ ಗಳಿಗೆ ಭಾರತದ ಜನ ಪಕ್ಷದ ಎಲ್ಲಾ ಕಾರ್ಯಕರ್ತರು, ವಿಶೇಷವಾಗಿ ದಾವಣಗೆರೆಯ ಮಾಜಿ ಇರ್ತಕ್ಕಂಥ ಅವರು ಮತ್ತು ನಮ್ಮ ಎಂ ಎಲ್ ಎ ಸಾಹೇಬ್ ಹರೀಶ್ ರಾವ್ ಈ ಒಂದು ಪಾದಯಾತ್ರೆಯಲ್ಲಿ ಭೇಟಿ ಹಾಕಿದ್ರು. ಬೆಂಗಳೂರಿಂದ ಈ ಒಂದು ಪಾದಯಾತ್ರೆ ಪ್ರಾರಂಭ ಈ ಹರಿಹರವನ್ನ ತಲುಪಿದೆ. ನಾವು ಕೂಡ ಈ ಒಂದು ಮೆರವಣಿಗೆ ಬಹಳ ಭಾಗವಹಿಸಿ ಈ ಮೆರವಣಿಗೆಯಲ್ಲಿ ನಾವು ಭಾಗವಹಿಸಿ ನಂತರ ಈಗ ನಾವು ರಾಮದೇವರಿಗೆ ಈ ಒಂದು ಆ, ರಥಯಾತ್ರೆಯನ್ನ ಕೊಡುಗೆ ಮಾಡಿದ್ವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದ್ರೆ ನಮಗೆ ಒಂದು ರೋಮಾಂಚನ. ಯಾಕಪ್ಪ ಅಂತ ಹೇಳಿದ್ರೆ ಕೇವಲ ದಲಿತರಿಗಲ್ಲ, ಮಹಿಳೆಯರಿಗೆಲ್ಲ, ಎಲ್ಲಾ ಧರ್ಮದವರಿಗೂ, ಭಾರತದ ಎಲ್ಲಾ ಧರ್ಮದವರಿಗೆ ಅವರ ಉಪಚಾರವನ್ನ ನಾವೆಂದೂ ಕೂಡ ಮರೆಯಕ್ಕಾಗಲ್ಲ, ಮರೆಯಕ್ಕಾಗಲ್ಲ. ಇದು ಬರೀ ದಲಿತರಿಗಷ್ಟೇ ಮಿಸ್ ಆಗಿರ್ತಕ್ಕಂಥ ಅಂಬೇಡ್ಕರ್ ಅಲ್ಲ ಇವರು, ಇಡೀ ಭಾರತದ ಪ್ರತಿಯೊಬ್ಬ ನಾಗರಿಕನು ಕೂಡ ಅವ್ರ ಬಗ್ಗೆ ಅಭಿಮಾನವನ್ನು ಇಟ್ಕೋಬೇಕು, ಹೆಮ್ಮೆಯಿಂದ ಇಟ್ಕೋಬೇಕು. ಇವತ್ತು ಹೆಣ್ಣು ಮಕ್ಕಳು ಏನಾದ್ರೂ ಸಂವಿಧಾನ ಓದೋದಕ್ಕೆ, ಬರೆಯೋದಕ್ಕೆ ಉದ್ಯೋಗವನ್ನ ಪಡಿತಾ ಇದ್ದಾರೆ, ಸರ್ಕಾರಿ ನೌಕರಿಯನ್ನ ತಗೊಳ್ತಾ ಇದ್ದಾರೆ, ಎಂ ಪಿ ಎಂ ಎಲ್ ಎಗಳು ಆಗಿದ್ದಾರೆ, ಆ ಅವರ ಪಾತ್ರ ಸಮಾಜದಲ್ಲಿ ಇದೆ. ಒಂದು ಹೆಣ್ಮಗಳು ಬಹಿರಂಗವಾಗಿ ಹಗಲು ರಾತ್ರಿ ಅಂತೆ ಓಡಾಡ್ತಾ ಇದ್ದಾಳೆ ಅಂದ್ರೆ ಅದಕ್ಕೆ ಕಾರಣನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಮೂಢನಂಬಿಕೆಗಳನ್ನೆಲ್ಲ ಸುಟ್ಟು ಹಾಕಿ ಹೆಣ್ಮಕ್ಳನ್ನ ಇವತ್ತು ಬಲಿಷ್ಠರನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಅಂಬೇಡ್ಕರ್ ಅವರ ಊಟ ನಮ್ಮ ಮೇಲಿದೆ. ನಾವ್ ಹಿಂದೆ ನಿಲ್ದೆ ಅವರ ಹೆಸರನ್ನ ಇನ್ನು ಅಜರಾಮರಗೊಳಿಸ್ಬೇಕು ನಾವು. ದಲಿತರ ಪಾಲಿನ ಪರಮಾತ್ಮ ಅಂದ್ರೆ ತಪ್ಪಾಗಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ವಿದ್ಯಾಭ್ಯಾಸ ಮಾಡ್ಬೇಕು, ಅವ್ರ ಬಗ್ಗೆ ಅವ್ರ ಬಗ್ಗೆ ತಿಳ್ಕೋಬೇಕು, ಅವ್ರ ವ್ಯಕ್ತಿತ್ವ ಏನು, ಆ ಅವ್ರು ಹೇಗೆ ಬಾಳಿ ಬದುಕಿ ವಿಶ್ವಕ್ಕೆ ಮಾಹಿತಿ. ಯಾವುದೇ ದೇಶದಲ್ಲಿ ಹೋಗ್ಲಿ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡ್ತಾರೆ. ಹಾಗಾಗಿ ಇರ್ತಕ್ಕಂತ ಎಲ್ಲರೂ, ನಾನು ಬರೀ ದಲಿತರಿಗೆ ಹೇಳ್ತಾ ಇಲ್ಲ, ಎಲ್ಲರೂ ಅಂಬೇಡ್ಕರ್ ಬಗ್ಗೆ ಅಭಿಮಾನವನ್ನ ಮಾಡ್ಕೊಂಡು ಈ ಒಂದು ಬರ್ತಕ್ಕಂತ ಆ ಅಭಿಮಾನಕ್ಕೆ ಅವರ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಮುಂದಿನ ಪೀಳಿಗೆಗೆ ಹೇಳ್ಬೇಕು. ಅಂಬೇಡ್ಕರ್ ಅಂದ್ರೆ ಹೀಗೆ, ಕೇವಲ ಅಂಬೇಡ್ಕರ್ ಅಲ್ಲ, ಅವ್ರ ಅಂಬೇಡ್ಕರ್ ಅಂದ್ರೆ ಹೀಗೆ ಅಂತ ಮುಂದಿನ ಪೀಳಿಗೆಗೆ ನಾವು ತಿಳಿಸ್ಕೊಡ್ಬೇಕಾಗಿ ತಿಳಿಸ್ಕೊಡ್ಬೇಕಂತೇಳಿ ಈ ಒಂದು ಸಂದೇಶವನ್ನ ನಿಮ್ಮ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಜೈ ಭೀಮ್, ಜೈ.
ನಮ್ಮ ಕರ್ನಾಟಕದ ಬೆಳಗಾವಿಯ ನಿಪ್ಪಾಣಿಗೆ ಬಂದು ಭಾಷಣ ಮಾಡಿ ನೂರ ಇಪ್ಪತ್ತೈದು ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಭೀಮ ಹೆಜ್ಜೆ ಎಂಬ ಜೈ ಭೀಮ್ ರಥಯಾತ್ರೆಯನ್ನು ಕೈಗೊಂಡಿದ್ದು, ಕರ್ನಾಟಕದ ಬೆಂಗಳೂರಿನಿಂದ ಬೆಳಗಾವಿವರೆಗೂ ಎಲ್ಲಾ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳಲ್ಲಿ ನಮ್ಮ ಈ ಭೀಮ ಹೆಜ್ಜೆಯ ರಥಯಾತ್ರೆ ಸಂಚರಿಸ್ತಾ ಇದ್ದು, ಈ ದಿನ ಹರಿಹರ ನಗರಕ್ಕೆ ಆಗಮಿಸಿತ್ತು. ನಮ್ಮ ಹರಿಹರದ ಎಲ್ಲಾ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ಎಲ್ಲರೂ ಸೇರಿ ಈ ಭೀಮ ಹೆಜ್ಜೆ ಎಂಬ ಜೈ ಭೀಮ್ ರಥಯಾತ್ರೆಯನ್ನ ಹರಿಹರದಲ್ಲಿ ಭವ್ಯ ಮೆರವಣಿಗೆ ಮೂಲಕ ಸರ್ಕಲ್ ಸರ್ಕಲ್ ಅವರೆಗೂ ಕರೆತಂದು ಮತ್ತೆ ರಾಣೆಬೆನ್ನೂರಿಗೆ ಬೀಳ್ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಾಳೆ ಹದಿನಾಲ್ಕನೇ ತಾರೀಕು ಸೋಮವಾರ ದಿನ ನಿಪ್ಪಾಣಿಯಲ್ಲಿ ಬೃಹತ್ ಸಮಾವೇಶದ ಮೂಲಕ ಅಂತ್ಯಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲಾ ಭೀಮ ಬಂಧುಗಳು ಸೇರಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಹೇಳ್ಕೊಳ್ತೇವೆ. ಹರಿಹರದ
ರಾಮ ಮತ್ತು ನಗರ.
ಎಲ್ಲ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಭಾಗವಹಿಸುವುದಕ್ಕೆ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಜೈ ಭೀಮ್, ಜೈ ಕರ್ನಾಟಕ.
ಜೈ ಭೀಮ್, ಜೈ ಕರ್ನಾಟಕ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.